Prathap ಅವರೊಂದು ವಿಚಾರವಾಗಿ ಮೊದಲೇ ಡಿಸೈಡ್ ಆಗ್ಬೇಕಾಗಿತ್ತು, ಎಲ್ಲರ ಮಾತನ್ನ ಕೇಳ್ಬೇಕಾಗಿತ್ತು. ಗ್ರ್ಯಾಂಡ್ ಓಪನಿಂಗ್ ಮತ್ತೆ ಇನ್ನೊಂದು ಎಪಿಸೋಡ್ ನಲ್ಲಿ Prathap ಕಾಣಿಸ್ಕೊಂಡಿರ್ತಾರೆ, ಚೆನ್ನಾಗಿ ಎಲ್ಲರೂ ಕೂಡ ನೋಡಿರ್ತೀರಾ. ಆದ್ರೆ ಕಳೆದ ವಾರ ಅಂದ್ರೆ ಶನಿವಾರ ಮತ್ತು ಭಾನುವಾರ Prathap ಅವರು Gicchi Gili Gili ಒಲ್ಲು ಒಂದು ಬಾ ಆದ್ರೆ ಶನಿವಾರ ಮತ್ತು ಭಾನುವಾರ Prathap ಅವರು Gicchi Gili Gili ಎಪಿಸೋಡ್ ನಲ್ಲಿ ಒಂದು ಸ್ವಲ್ಪವೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಪ್ರೋಮೋ ಆಗ್ಲಿ ಎಪಿಸೋಡ್ ಆಗ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಇದರಿಂದಾಗಿ ಜನರು ಕೂಡ ತುಂಬಾ ಜನ ಎಲ್ಲೋದ್ರು Prathap ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ನಂತರದಲ್ಲಿ ಇನ್ನೊಂದು ಕಡೆ ಕಾಣಿಸ್ಕೋದ್ರೆ ಅದು ಹೊಸಪೇಟೆಯಲ್ಲಿ ಹೊಸಪೇಟೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ, ಆದ್ರೆ Gicchi Gili Gili ಕಾಣಿಸ್ಕೊಂಡಿಲ್ಲ. ಜೊತೆಗೆ ಶೂಟಿಂಗ್ ರಿಹರ್ಸಲ್ಸ್ಗೂ ಕೂಡ ಬಂದಿಲ್ಲ. ಹೀಗಾಗಿ ತಂಡದವರಿಗೆ ಬಹಳಷ್ಟು ರೀತಿಯಲ್ಲಿ ಬೇಸರ ಆಗಿದೆ. ಏನಕ್ಕೆ Prathap ಅಂತ ಕೇಳಿದಾಗ ಸ್ವಲ್ಪ ಡ್ಯುಯಲ್ ಮೈಂಡೆಡ್ ಆಗ್ಬಿಟ್ಟಿದಾರಂತೆ Prathap ಅವರು. ನಟಿಸ್ಬೇಕೋ ಬೇಡವೋ, ಕಾಮಿಡಿಯಾಗಿ ಜನರು ತಗೋಬಿಡ್ತಾರೆ, ನಾನು ಡ್ರೋನ್ ಮಾಡಕ್ಕೆ ಇಲ್ಲಿರೋದು ಸೀರಿಯಸ್ನೆಸ್ ಇಂದ ಈ ರೀತಿ ವರ್ಕ್ ಮಾಡ್ಬೇಕು, ಆದ್ರೆ ಈಗ ನನ್ನನ್ನ ಕಾಮಿಡಿಯನ್ ಆಗಿ ಸ್ವೀಕರಿಸ್ಬಿಟ್ರೆ ಏನು ನನ್ನ ಕತೆ, ಮುಂದಿನ ಕತೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಅವ್ರಿಗೆ ಚಿಂತನೆ ಕೂಡ ಶುರುವಾಗಿದೆ ಅಂತ. ಹೀಗಾಗಿ Prathap ಅವರು ಏನ್ ಮಾಡ್ತಾರೆ ಅಂತ ಕರೆಕ್ಟ್ ಆಗಿ ಗೊತ್ತಿಲ್ಲ. ಕ್ಲಾರಿಟಿಯನ್ನು ಕೂಡ ಕೊಟ್ಟಿಲ್ವಂತೆ ಟೀಮ್ ಮೆಂಬರ್ಸ್ ಅವ್ರಿಗೆ, ಶೂಟಿಂಗ್ಗೆ ಬರ್ಲಿಲ್ವಂತೆ. ಹೀಗಾಗಿ ಬಹಳಷ್ಟು ಜನ ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ Shruthi ಮೇಡಮ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ಆರಂಭದಲ್ಲಿ Shruthi ಮೇಡಮ್ ಅವರು ಸಪೋರ್ಟ್ ಮಾಡಿ ನಿನ್ಗೆ ಒಳ್ಳೇದಾಗುತ್ತೆ, ಚೆನ್ನಾಗಿ ಕಲ್ತ್ಕೋ, ಇಲ್ಲಿಂದ ನಿನಗೂ ಕೂಡ ಒಳ್ಳೇದಾಗ್ಲಿ, ಶೋಗೂ ಕೂಡ ಒಳ್ಳೇದಾಗ್ಲಿ ಅಂತ Shruthi ಮೇಡಮ್ ಕೂಡ ಅರಸಿ ಆಶೀರ್ವಾದ ಮಾಡಿದ್ರು. ನೀನು ಕೂಡ ಕಂಟಿನ್ಯೂ ಮಾಡು ಅಂತ ಹೇಳಿದ್ರು. ಯಾಕೆಂದ್ರೆ ಆಕ್ಟಿಂಗ್ ಮತ್ತೆ ಡ್ಯಾನ್ಸ್ ಮತ್ತೆ ಅದ್ಭುತವಾಗಿಯೂ ಕೂಡ ಒಂದು ಸ್ಕಿಟ್ ಅನ್ನ ಕೂಡ ಮಾಡಿರ್ತಾರೆ, ನಿನ್ನ ಒಂದು ನಗುನ ಬಿಡಬೇಡ ಅನ್ನುವಂತ ಮಾತನ್ನ Prathap ಅವರಿಗೆ ಸಲಹೆಯನ್ನು ಕೂಡ ಕೊಟ್ಟಿರ್ತಾರೆ Shruthi ಮೇಡಮ್. ಈಗ ಅದೇ Shruthi ಮೇಡಮ್ ಅವರು Prathap ಅವರ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ದು ಬೈದಿದ್ದಾರೆ, Prathap ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ. ಆದ್ರೆ Prathap ಅವರು ಬರ್ಲೇ ಇಲ್ಲ ಕಳೆದ ವಾರ Gicchi Gili Gili ಕಾರ್ಯಕ್ರಮದಲ್ಲಿ. ಹಾಗಾದ್ರೆ ಈ ವಾರ ಏನಾದ್ರು Prathap ಕಾಣಿಸ್ಕೊಳ್ತಾರ, ಏನ್ ಕತೆ ಅಂತ. ಈ ವಾರನು ಕಾಣಿಸ್ಕೊಳ್ಳಿಲ್ಲ ಅಂದ್ರೆ Prathap ಅವರು ಕನ್ಫರ್ಮ್ Gicchi Gili Gili ಶೋ ಇಂದ ಹೊರಗಡೆ ಬಂದಿದ್ದಾರೆ ಅಂತ.